ಯೋಗವನದ ಆತ್ಮೀಯರೇ ಮತ್ತು ಆಯುಷ್ ಟಿವಿ ವೀಕ್ಷಕರೇ, ಶ್ರೀ ಸಿದ್ಧಲಿಂಗೇಶ್ವರ yogavana betta ಅರ್ಪಿಸುವ vanamulike ಕಾರ್ಯಕ್ರಮ ಪ್ರತಿ ಸೋಮವಾರ ಮತ್ತು ಶುಕ್ರವಾರ ಬೆಳಗ್ಗೆ 11:30ರಿಂದ 12:30ರವರೆಗೆ ವೀಕ್ಷಿಸಿ ನೇರ ಪ್ರಸಾರದಲ್ಲಿ. ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ನಮಗೆ ತಿಳಿಸಿ ಮತ್ತು ಕಾರ್ಯಕ್ರಮದ ಉಪಯೋಗವನ್ನು ಪಡೆದುಕೊಳ್ಳಿ.
ಈ ನಲ್ಲಿಕಾಯಿ ಜ್ಯೂಸನ್ನು ಕೂಡ ಬೆಳಗ್ಗಿನ ಖಾಲಿ ಹೊಟ್ಟೆಗೆ ಸೇವನೆ ಮಾಡಿದ್ರೆ ರಕ್ತ ಶುದ್ಧೀಕರಣ ತುಂಬ ಚೆನ್ನಾಗಾಗುತ್ತೆ. ನಲ್ಲಿಕಾಯಿಯ ಜ್ಯೂಸನ್ನು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಮಧುಮೇಹಕ್ಕೆ ತುಂಬ ಉತ್ತಮವಾದಂಥ ಔಷಧಿ ಇದು. ನಮಸ್ಕಾರ ವೀಕ್ಷಕರೇ, ಅಡುಗೆ ಮನೆ ವೈದ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಪ್ರತಿ ಸಂಚಿಕೆಗಳಲ್ಲೂ ಸಾಕಷ್ಟು ವಿಚಾರಗಳನ್ನು ತಿಳ್ಕೊಳ್ತಾ ಇದ್ದೀರಾ. ಮನೆ ಔಷಧಿಗಳನ್ನು ನಾನು ಬರೀ ಬಾಯಲ್ಲಿ ಹೇಳ್ತಾ ಇದ್ದಿದ್ದನ್ನು ಈಗ ಸ್ವತಃ ತಯಾರು ಮಾಡಿ ನಿಮ್ಮ ಮುಂದೆ ತೋರಿಸ್ತಾ ಇರೋವಂಥದ್ದನ್ನು ಸಾಕಷ್ಟು ಕಾರ್ಯಕ್ರಮಗಳನ್ನು ವೀಕ್ಷಿಸ್ತಾ ಇದ್ದೀರಾ. ತಮಗೂ ಕೂಡ ಅದರಿಂದ ಉಪಯೋಗಗಳಾಗ್ತಿದೆ ಅಂತ ಭಾವಿಸಿದ್ದೀನಿ. ಜೊತೆಗೆ ನೀವು ಕೂಡ ಉಪಯೋಗಗಳನ್ನು ಪಡ್ಕೊಳ್ತಿದ್ದೀರಲ್ಲ. ಸೊ ಇವತ್ತಿನ ಸಂಚಿಕೆಯಲ್ಲಿ ನಾನು ನಲ್ಲಿಕಾಯಿಯ ಜ್ಯೂಸನ್ನು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಸೊ ನಲ್ಲಿಕಾಯಿ ಜ್ಯೂಸಿಗೆ ಬೇಕಾಗಿರೋ ಸಾಮಗ್ರಿಗಳೇನು, ಅದರ ಉಪಯೋಗಗಳೇನು ಅನ್ನೋದನ್ನು ಕೂಡ ನಾವು ತಿಳ್ಕೊಳ್ತಾ ಹೋಗೋಣ. ನಲ್ಲಿಕಾಯಿ ಜ್ಯೂಸಿಗೆ ಮುಖ್ಯವಾದ ಅಂಶ ನಲ್ಲಿಕಾಯಿ, ಬೆಟ್ಟದ ನಲ್ಲಿಕಾಯಿ ಅಂತ ಹೇಳ್ತೀವಿ, ದುಂಡು ನಲ್ಲಿಕಾಯಿ. ಈ ಒಂದು ನಲ್ಲಿಕಾಯನ್ನು ನಾವು ಬಳಸ್ತಾ ಇದ್ದೀವಿ. ಇದ್ರ ಜೊತೆಗೆ ಪುದೀನ ಎಲೆಗಳು, ರುಚಿಗೆ ಬೆಲ್ಲ. ಎಲ್ಲ ಜ್ಯೂಸ್ಗಳಿಗೂ ಸಕ್ಕರೆ ಬಳಸುವಂಥ ಅಭ್ಯಾಸ ಇರುತ್ತೆ. ನಾನು ಯಾಕೆ ಬೆಲ್ಲವನ್ನು ನಿಮಗೆ ಪರಿಚಯಿಸ್ತಾ ಇದ್ದೀನಿ ಅಂದರೆ, ಸಕ್ಕರೆಯಲ್ಲಿ ಸಾಕಷ್ಟು ವಿಷಕಾರಕ ಅಂಶಗಳಿರುತ್ತೆ, ಅದನ್ನು ಹೆಚ್ಚಿಗೆ ಬಳಸಬೇಡಿ. ಆ ಬಳಸೋದ್ರಿಂದ ನಿಮ್ಮ ಮೂಳೆಗಳ ಸವಕಳಿಗೆ ಕಾರಣ ಆಗುತ್ತೆ, ದೇಹದ ಶಕ್ತಿ ಕಳ್ಕೊಳ್ತೀರಾ, ಮಧುಮೇಹ ಜಾಸ್ತಿ ಆಗುತ್ತೆ. ಅನೇಕ ಆ ಒಂದು ಸಕ್ಕರೆಯನ್ನು ತಯಾರಾಗುವಾಗ ಬಳಸುವಂಥ ರಾಸಾಯನಿಕಗಳು ಕೂಡ ನಿಮಗೆ ಹಾನಿಕರವನ್ನು ತರುತ್ತೆ. ಹಾಗಾಗಿ ಆರ್ಗ್ಯಾನಿಕ್ ಬೆಲ್ಲ, ನಾವು ಏನು ಕಪ್ಪು ಬೆಲ್ಲ ಅಂತ ಹೇಳಿ ಹೇಳ್ತೀವಲ್ಲ, ಸೊ ಅದರಲ್ಲಿ ಯಾವುದೇ ಕೆಮಿಕಲ್ಸ್ ಇರೋದಿಲ್ಲ. ಆರ್ಗ್ಯಾನಿಕ್ ಬೆಲ್ಲವನ್ನು ನಾನು ಪ್ರತಿ ಸಿಹಿಯನ್ನು ಯಾವಾಗಲೇ ಬಳಸುವಾಗಲೂ ಇದನ್ನು ಉಪಯೋಗ ಮಾಡ್ತೀನಿ. ಈ ಆರ್ಗ್ಯಾನಿಕ್ ಬೆಲ್ಲಗಳನ್ನು ನೀವು ಬಳಸೋದ್ರಿಂದ ದೇಹಕ್ಕೆ ಕಬ್ಬಿಣಾಂಶದ ಪೂರೈಕೆ ಚೆನ್ನಾಗಾಗತ್ತೆ, ಯಾವುದೇ ರಾಸಾಯನಿಕಗಳ ತೊಂದರೆ ಆಗೋದಿಲ್ಲ, ನಮ್ಮ ದೇಹಕ್ಕೆ ತುಂಬ ಅನುಕೂಲಕರವಾಗಿ ಇದು ಕೆಲಸ ಮಾಡುತ್ತೆ ಅಂತ ಹೇಳ್ಬೋದು. ಇದ್ರ ಜೊತೆಗೆ ನಿಂಬೆಹಣ್ಣು ಸ್ವಲ್ಪ ರುಚಿಗೆ ತಗೊಳ್ತಾ ಇದ್ದೀನಿ. ಜ್ಯೂಸ್ಗೆ ನೀರು ತುಂಬ ಮುಖ್ಯವಾಗಿರುತ್ತೆ, ಸೊ ನೀರನ್ನು ತೊಗೊಂಡಿದ್ದೀನಿ. ಇದನ್ನು ಹೇಗೆ ಮಾಡೋಣ ಅಂತ ನೋಡೋಣ, ಆಯಿತಾ. ನಲ್ಲಿಕಾಯಿಯನ್ನು ನಾನು ನೀರು ಹಾಕಿ ರುಬ್ಕೊಂಡಿದ್ದೀನಿ, ಅದರ ನೀರು ಇದು. ಹಾಗೆ ಪುದೀನವನ್ನು ಕೂಡ ರುಬ್ಬಿ ಚಟ್ನಿಯನ್ನು ಮಾಡ್ಕೊಂಡಿದ್ದೀನಿ, ಚಟ್ನಿ ರೀತಿ ಇರುತ್ತೆ. ಸೊ ಯಾಕೆ ಈ ರೀತಿ ಸಪ್ರೇಟಾಗಿ ಮಾಡಿದ್ದೀನಿ ಅಂದರೆ, ನೀವು ಅದ್ರ ಜೊತೆಯಲ್ಲೂ ಮಾಡ್ಕೊಳ್ಬೋದು, ನಲ್ಲಿಕಾಯಿ ಜೊತೆಯಲ್ಲೂ ಇದು ಸೇರಿಸಿ ರುಬ್ಬಬೋದು. ಯಾಕೆ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ ಅಂತ ಹೇಳಿದ್ರೆ, ಯಾವಾಗಲೂ ನಾವು ಮನೆಯಲ್ಲಿ ಪುದೀನ ಚಟ್ನಿಯನ್ನು ಅಂದರೆ ಅದಕ್ಕೆ ಯಾವುದೇ ಖಾರ ಏನೂ ಹಾಕಿರೋದಿಲ್ಲ, ಅದನ್ನು ಹಾಗೆ ಪುದೀನವನ್ನು ರುಬ್ಬಿ ನಾವು ಇಟ್ಕೊಂಡ್ರೆ, ಇಡೀ ದಿನಕ್ಕೆ ಆಗೋಷ್ಟು ಇಟ್ಕೊಂಡ್ರೆ ತುಂಬ ಕಡೆ ಇದು ಬಳಕೆಗೆ ಬರುತ್ತೆ. ನಾನು ಒಂದ್ಸರಿ ಬೆಳಗ್ಗೆ ಮಾಡಿಟ್ರೆ ಯಾವ್ಯಾವ ವಿಚಾರಗಳಲ್ಲಿ ನಾವು ಯಾವುದೇ ಜ್ಯೂಸ್ಗಳು ಮಾಡಿದ್ರೂ ಕೂಡ ಇದನ್ನು ಸ್ವಲ್ಪ ಸೇರಿಸಿ ಮಾಡೋದ್ರಿಂದ ಇದರ ಉಪಯೋಗ ತುಂಬ ಇದೆ. ಹಾಗಾಗಿ ನಾನು ಅದರಲ್ಲಿ ಸೇರಿಸಿ ರುಬ್ಕೊಂಡಿಲ್ಲ. ನೀವು ಬರೀ ಅದೊಂದನ್ನೇ ಮಾಡ್ತೀರಾ ಅಂತ ಹೇಳಿದ್ರೆ ನಲ್ಲಿಕಾಯಿ ರುಬ್ಬುವಾಗಲೇ ನೀವು ಸ್ವಲ್ಪ ಪುದೀನ ಎಲೆಗಳನ್ನು ಒಂದು 4-5 ಎಲೆಗಳನ್ನು ಹಾಕಿ ರುಬ್ಕೊಳ್ಬೋದು. ನಾನು ಸಪ್ರೇಟ್ ಚಟ್ನಿ ಇಟ್ಕೊಂಡಿರೋ ಉದ್ದೇಶ ಬೇರೆ ಬೇರೆ ಜ್ಯೂಸ್ಗಳಲ್ಲೂ ಕೂಡ ನಾನು ಇದನ್ನು ಬಳಸ್ಕೊಳ್ಬೋದು ಅಂತ. ನೋಡಿ, ಇವಾಗ ಪುದೀನವನ್ನು ಹೀಗೆ ರುಬ್ಬಿಟ್ಕೊಂಡಿದ್ದೇವೆ. ಈ ಪುದೀನವನ್ನು ರುಚಿಗೆ ಸ್ವಲ್ಪ ಒಂದು ಲೋಟಕ್ಕೆ ಒಂದು ಚಿಕ್ಕ ಚಮಚದಲ್ಲಿ ಒಂದು ಚಮಚದಷ್ಟು ನೀವು ಹಾಕ್ಕೊಳ್ಬೋದು. ಈ ಒಂದು ಜ್ಯೂಸಿಗೆ ಸೇರಿಸ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಬೆಲ್ಲ. ಬೆಲ್ಲ ಇಷ್ಟಪಡದೇ ಇರೋರು ಕಲ್ ಸಕ್ಕರೆಯನ್ನು ಕೂಡ ಬಳಸ್ಕೊಳ್ಬೋದು, ಆದರೆ ಬೆಲ್ಲ ತುಂಬ ಉತ್ತಮವಾಗಿರುತ್ತೆ, ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಇದು ಇಷ್ಟ ಇಲ್ಲ ಅನ್ನೋರು ಜೇನುತುಪ್ಪವನ್ನು ಕೂಡ ನೀವು ಬಳಸ್ಕೊಳ್ಬೋದು. ನೋಡಿ, ಎಷ್ಟು ಈಸಿ ಮೆಥಡಲ್ಲಿ ಮಾಡ್ತೀರಾ ನೀವು. ಅಂಗಡಿಗೆ ಹೋಗಿ ಒಂದು ಜ್ಯೂಸನ್ನ ಕೊಡಿ ಅಂತ ಕೇಳಿ ಅವ್ರು ಕೊಟ್ಟು ನೀವು ದುಡ್ಡು ಕೊಟ್ಟು ಮನೆಗೆ ವಾಪಸ್ ಬರೋಷ್ಟರಲ್ಲಿ ನಿಮ್ಮ ಜ್ಯೂಸ್ ರೆಡಿಯಾಗಿರುತ್ತೆ. ಸೊ ಎಲ್ಲವನ್ನೂ ನಾವು ಮನೆಯಲ್ಲಿ ರೆಡಿ ಇಟ್ಕೊಂಡಿರಬೇಕು, ದಿನಕ್ಕೊಂದು ಥರದ ಜ್ಯೂಸ್ಗಳನ್ನು ಮಾಡುವಂಥದ್ದು. ಈಗ ನಿಂಬೆಹಣ್ಣನ್ನು ಸೇರಿಸ್ತಾ ಇದ್ದೀನಿ. ಸೊ ನಲ್ಲಿಕಾಯಿ ಆಲ್ರೆಡಿ ಹುಳಿ ಇರುತ್ತೆ, ಆದರೆ ಸ್ವಲ್ಪ ನಿಂಬೆಹಣ್ಣನ್ನು ಕೂಡ ಆ್ಯಡ್ ಮಾಡಿದ್ರೆ ಜ್ಯೂಸಿಗೆ ತಕ್ಕಷ್ಟು ಹುಳಿ ಸಿಗುತ್ತೆ. ಜೊತೆಗೆ ಈ ಜ್ಯೂಸುಗಳಲ್ಲಿ ನಿಂಬೆಹಣ್ಣುಗಳನ್ನು ನಾವು ಬಳಸಿದ್ರೆ ದೇಹಕ್ಕೆ ಹುಳಿ ಬೇಕು. ಈ ಸಿಟ್ರಿಕ್ ನಿಮ್ಮ ದೇಹಕ್ಕೆ ಹೋಗ್ತಾ ಇದ್ದಷ್ಟು ನಿಮ್ಮ ದೇಹ ತುಂಬ ಚೆನ್ನಾಗಿರುತ್ತೆ, ವಾತ ದೋಷಗಳು ಕಡಿಮೆ ಆಗುತ್ತೆ, ಈ ಶೀತ ನೆಗಡಿ ಕೆಮ್ಮು ಅನ್ನುವಂಥ ಸಮಸ್ಯೆಗಳಿರೋದಿಲ್ಲ. ಸಿಟ್ರಿಕ್ ನಿಮ್ಮ ದೇಹಕ್ಕೆ ಹೋಗಬೇಕು ದಿನಕ್ಕೊಮ್ಮೆ ಆದರೂ. ಸೊ ಹಾಗಾಗಿ ಇದನ್ನು ಕೂಡ ಮಾಡೋಣ. ಇದನ್ನು ಒಂದು ಲೋಟಕ್ಕೆ ಶೋಧಿಸ್ಕೊಳ್ಳೋಣ. ವೀಕ್ಷಕರೇ, ನಲ್ಲಿಕಾಯಿ ಜ್ಯೂಸ್ ರೆಡಿಯಾಗಿದೆ. ಈ ನಲ್ಲಿಕಾಯಿ ಜ್ಯೂಸನ್ನು ಕೂಡ ಬೆಳಗ್ಗಿನ ಖಾಲಿ ಹೊಟ್ಟೆಗೆ ಸೇವನೆ ಮಾಡಿದ್ರೆ ರಕ್ತ ಶುದ್ಧೀಕರಣ ತುಂಬ ಚೆನ್ನಾಗಾಗುತ್ತೆ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸ್ ಇರೋದಿಲ್ಲ, ಡೈಜೆಷನ್ನಿಗೆ ತುಂಬ ಒಳ್ಳೆಯದು, ಪಿತ್ತದೋಷಕ್ಕೆ ಒಳ್ಳೆಯದು, ಜೊತೆಗೆ ನಿಮ್ಮ ಮಧುಮೇಹಕ್ಕೆ ತುಂಬ ಉತ್ತಮವಾದಂಥ ಔಷಧಿ ಇದು. ಸೊ ಮಧುಮೇಹಿಗಳು ನೀವು ಸಕ್ಕರೆ ಬೆಲ್ಲವನ್ನು ಬಳಸದೆ ಶುಗರ್ಲೆಸ್ ಕೂಡ ಮಾಡ್ಕೊಳ್ಬೋದು, ಅಥವಾ ಒಂದು ಚಮಚ ಜೇನುತುಪ್ಪವನ್ನು ಹಾಕೋಬೋದು. ಇನ್ನು ಮಧುಮೇಹಿಗಳು ಜೇನುತುಪ್ಪ ಬಳಸಲಿಕ್ಕೆ ಕೂಡ ಹೆದರುತ್ತೀರ, ಆದರೆ ಜೇನುತುಪ್ಪ ನೈಸರ್ಗಿಕವಾದ ಸಿಹಿ, ಅದರಲ್ಲಿ ಯಾವುದೇ ನಿಮ್ಮ ಶುಗರ್ ಜಾಸ್ತಿ ಮಾಡ್ತಕ್ಕಂಥ ಗ್ಲೂಕೋಸ್ ಅಂಶ ಇರೋದಿಲ್ಲ. ಸೊ ನಿಮ್ಮ ದೇಹಕ್ಕೆ ಉತ್ತಮವಾದಂಥ ಔಷಧಿ ಆಗುತ್ತೆ. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಈ ಒಂದು ನಲ್ಲಿಕಾಯಿ ಜ್ಯೂಸ್ ಅಥವಾ ಆಮ್ಲ ಜ್ಯೂಸ್ ಅಂತ ಹೇಳ್ತೀವಿ, ಇದನ್ನು ಬಳಸ್ಬೋದು. ಸೊ ನಲ್ಲಿಕಾಯಿನ ಕೇವಲ ಜ್ಯೂಸ್ ಮಾತ್ರ ಅಲ್ಲ, ನಲ್ಲಿಕಾಯಿ ಮೊರಬ್ಬ ಮಾಡ್ಕೊಳ್ಬೋದು, ನಲ್ಲಿಕಾಯಿ ಉಪ್ಪಿನಕಾಯಿ ಮಾಡ್ಕೊಳ್ಬೋದು, ನಲ್ಲಿಕಾಯಿ ಚಟ್ನಿ ಮಾಡ್ಬೋದು. ತುಂಬ ವಿಚಾರಗಳಲ್ಲಿ ನಲ್ಲಿಕಾಯಿನ ನಾವು ಬಳಸ್ಕೋಬೋದು. ದಿನಕ್ಕೆ ಒಂದು ಸ್ವಲ್ಪ ಆದರೂ ನಲ್ಲಿಕಾಯಿ ಅಂಶ ನಮ್ಮ ದೇಹಕ್ಕೆ ಹೋದರೆ ರಕ್ತ ಶುದ್ಧೀಕರಣಕ್ಕೆ ತುಂಬ ಉತ್ತಮವಾದ ಔಷಧಿ ಇದಾಗತ್ತೆ. ಇದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡೋದು ಉತ್ತಮ. ಜೊತೆಗೆ ನೀವು ಮೆದ್ಲಲ್ಲಿ ಕೂಡ ಹಗಲಿನ ಸಂದರ್ಭಗಳಲ್ಲಿ ಈ ಬೇಸಿಗೆ ದಿನಗಳಲ್ಲಿ ಯಾವಾಗ ಬೇಕಾದರೂ ಈ ಒಂದು ಜ್ಯೂಸನ್ನು ಸೇವನೆ ಮಾಡ್ಬೋದು, ತುಂಬ ಉತ್ತಮವಾಗಿರುತ್ತೆ. ನಾನೇ ಮಾಡಿರ್ತಕ್ಕಂಥ ನೆಲ್ಲಿಕಾಯಿ ಜ್ಯೂಸು ಇದನ್ನು ಟೇಸ್ಟ್ ಮಾಡೋಣ. ಯಾಕೆಂದರೆ ಈ ಥರದ್ದೆಲ್ಲ ನಾವು ಪ್ರತಿನಿತ್ಯ ಒಂದಲ್ಲ ಒಂದು ಮಾಡಿ ಅದರ ರುಚಿಯನ್ನು ನೋಡಿರ್ತೀವಿ.
ಆದರೂ ಕೂಡ ನಿಮಗೂ ನಾನು ತಿಳಿಸ್ಬೇಕಂದ್ರೆ ಈಗ ಮಾಡಿರೋದನ್ನು ರುಚಿ ನೋಡಿ ತಿಳಿಸ್ತಾ ಇದ್ದೀನಿ. ನಲ್ಲಿಕಾಯಿ ಟೇಸ್ಟ್ ಮಾಡುವಾಗ ನಿಮಗೆಲ್ಲರಿಗೂ ಅನುಭವ ಇರುತ್ತೆ. ಅದು ತಿನ್ನೋವಾಗ ಒಂದು ಟೇಸ್ಟ್ ಇರುತ್ತೆ, ಅದಾದಮೇಲೆ ಒಂದು ಟೇಸ್ಟ್ ಸಿಗುತ್ತೆ. ಆ ಟೇಸ್ಟ್ ಇನ್ನೂ ಹೋಗಿಲ್ಲ. ಈ ಜ್ಯೂಸಲ್ಲಿ ಕೂಡ ಅದೇ ಅನುಭವ ಆಗುತ್ತೆ. ನೀವು ಕುಡಿದಾಗ ನಲ್ಲಿಕಾಯಿ ಅಂತ ಅನಿಸೋದೆಲ್ಲ, ಕುಡಿದ ಮೇಲೆ ನಾಲಿಗೆ ರುಚಿ ನಲ್ಲಿಕಾಯಿ ಸೇವನೆ ಮಾಡಿದೆ ಅನ್ನೋ ಅನುಭವ ಆಗುತ್ತೆ. ತುಂಬ ರುಚಿಯಾಗಿರ್ತಕ್ಕಂಥ ಒಂದು ಪಾನಕ ಅಂತ ಹೇಳ್ಬೋದು. ಪ್ರತಿನಿತ್ಯ ಈ ಪಾನಕವನ್ನು ಅಭ್ಯಾಸ ಮಾಡಿ. ಯಾರೆಲ್ಲ ಕಾಫಿ ಟೀ ಕುಡಿದು ಆರೋಗ್ಯ ಹಾಳು ಮಾಡ್ಕೋತಿದ್ದೀರೋ ಅಂಥವ್ರಿಗೊಂದು ಒಳ್ಳೆಯ ಔಷಧಿ ಪರಿಚಯ ಆಗ್ತಿದೆ, ಒಳ್ಳೆಯ ಆರೋಗ್ಯ ತರ್ತಕ್ಕಂಥ ಪಾನೀಯ ಒಂದು ಬೆಳಕಿಗೆ ಬಂತು ಅಂತ ಅಂದ್ಕೊಳ್ತೀನಿ. ಸೊ ಪ್ರತಿನಿತ್ಯ ಇದನ್ನು ಬಳಸಿ ನಿಮ್ಮ ರುಚಿಯನ್ನು ನೀವು ಸವಿಬೋದು. ವೀಕ್ಷಕರೇ, ಈ ರೀತಿಯ ಜ್ಯೂಸ್ಗಳನ್ನು ಔಷಧಿಗಳನ್ನಾಗಿ ಮಾರ್ಪಾಡು ಮಾಡಿಕೊಂಡು ಸೇವನೆ ಮಾಡಿ ನಿಮ್ಮ ಆರೋಗ್ಯವನ್ನು ಸುಧಾರಣೆ ಮಾಡ್ಕೊಳ್ಬೇಕಂತ ಹೇಳಿದ್ರೆ, ಇನ್ನಷ್ಟು ಮಾಹಿತಿಗಳನ್ನು ನೀವು ಕಲಿಬೇಕು, ತಿಳ್ಕೊಳ್ಬೇಕಂತ ಹೇಳಿದ್ರೆ 108 ಕಾಯಿಲೆಗೆ ತಾವೇ ವೈದ್ಯರಂತಕ್ಕಂಥ mane maddu ಪುಸ್ತಕ, ಪುರಾತನ ಕಾಲದ mane maddu ವೈದ್ಯ ಪದ್ಧತಿಯನ್ನು ಹೊಂದಿರತಕ್ಕಂಥ ಒಂದು ಏಕೈಕ ಗ್ರಂಥ ಅಂತ ಹೇಳ್ಬೋದು. ಸೊ ಈ ಪುಸ್ತಕದಲ್ಲಿ ಪುರಾತನ ಕಾಲದ ವಿದ್ಯೆಯನ್ನೇ ಅಳವಡಿಸಲಾಗಿದೆ. ಈ ಒಂದು ಪುರಾತನ ಕಾಲದಲ್ಲಿ ನೀವು ಸಾಕಷ್ಟು ನೋಡಿರ್ತೀರ, ನಿಮ್ಮ ಅಜ್ಜಿ ತಾತಂದಿರೆಲ್ಲ ಹೇಳ್ತಾರೆ, ಇವಾಗ ಕೂಡ ಹೇಳ್ತಾರೆ, ನಾನು ಒಂದು ಹಾಸ್ಪಿಟ್ಲಿಗೆ ಹೋಗಿಲ್ಲ ಇಲ್ಲಿವರೆಗೂ, ಒಂದು ಮಾತ್ರೆ ತಿಂದಿಲ್ಲ, ಇಂಜೆಕ್ಷನ್ ಹಾಕ್ಸ್ಕೊಂಡಿಲ್ಲ, ಹಾಸ್ಪಿಟ್ಲ್ ಅಂದ್ರೇ ಗೊತ್ತಿಲ್ಲ ನಮಗೆ ಅಂತ. ಯಾಕೆ ಹಂಗೆ ಹೇಳ್ತಾರೆ ಅಂದರೆ, ಅವರು ಸೇವಿಸ್ತಿರ್ತಕ್ಕಂಥ ಪ್ರತಿಯೊಂದು ಆಹಾರ ಔಷಧಿಯಾಗಿತ್ತು. ಇವತ್ತು ಪ್ರತಿ ಆಹಾರ ವಿಷವಾಗ್ತಾ ಇದೆ. ಹಾಗಾಗಿ ಹೊರಗಿನ ಔಷಧಿಗಳ ಮೊರೆ ಹೋಗ್ತಾ ಇದ್ದೀವಿ. ಸೊ ಮನೆಯ ಔಷಧಿಗಳನ್ನು ಹೇಗೆ ಬಳಸಬೇಕು ಅನ್ನೋದು ಈ ಒಂದು ಪುಸ್ತಕದಲ್ಲಿ ಅಳವಡಿಸಲಾಗಿದೆ. ಜೊತೆಗೆ ಯಾವುದೇ ಕಾಯಿಲೆಯನ್ನು ಹತೋಟಿಗೆ ತಗೊಳ್ಳಿಕ್ಕೆ ಯಾವ ಆಹಾರ, ಯಾವ ಯೋಗಾಸನ, ಯಾವ ಮುದ್ರೆಗಳು ಮತ್ತು ಮೂಲ ಕಾರಣಗಳು ಪ್ರತಿಯೊಂದನ್ನು ಚಿತ್ರಣ ಸಮೇತ ಈ ಪುಸ್ತಕದಲ್ಲಿ ಉತ್ತಮ ಗುಣಮಟ್ಟದ ಪುಸ್ತಕವನ್ನು ನಿಮಗೆ ನೀಡಲಾಗ್ತಿದೆ. ಇದರ ಉದ್ದೇಶ ನಿಮಗೆ ಈ ಪುರಾತನ ಕಾಲದ ವೈದ್ಯ ಪದ್ಧತಿ ನೀವು ತಿಳಿಬೇಕು, ಸಂಪೂರ್ಣ ಮಾಹಿತಿಯನ್ನು ಕಲಿತು ನೀವು ನಿಮ್ಮ ಮನೆಗೆ ವೈದ್ಯರಾಗಬೇಕು ಅನ್ನೋ ಒಂದು ಉದ್ದೇಶ. ಸೊ ಈ ಎಲ್ಲ mane madduಗಳನ್ನು ಮನೆಯಲ್ಲಿ ಪ್ರಯೋಗ ಮಾಡಿ ಉಪಯೋಗಗಳನ್ನು ತಿಳ್ಕೊಡಿ. ಹೆಚ್ಚು ತಿಳ್ಕೊಳ್ಳೋ ಆಸಕ್ತಿ ಇರೋರು ಈ ಪುಸ್ತಕವನ್ನು ತರಿಸ್ಕೊಳ್ಬಹುದು. ಸೊ ಪ್ರತಿನಿತ್ಯ ಒಂದೊಂದು ಮನೆಯ ಮದ್ದು, ಅಡುಗೆ ಮನೆಯಲ್ಲಿ ಸಿಗ್ತಕ್ಕಂಥ ಅಂಶಗಳನ್ನು ಬಳಸಿ, ಸಾಮಗ್ರಿಗಳನ್ನು ಉಪಯೋಗಿಸಿ ನಿಮ್ಮ ಮನೆಗೆ ನೀವು ಔಷಧಿಯನ್ನು ಮಾಡುವಂಥ ಒಂದು ವಿದ್ಯೆಯನ್ನು ಕಲಿಯುವಂಥ ಪ್ರಯತ್ನ ಇನ್ನು ಮುಂದೆ ನಡೀಲಿ. ಪ್ರತಿಯೊಂದು ಸಂಚಿಕೆಯಲ್ಲೂ ವಿಶೇಷವಾದ ವಿಚಾರವನ್ನು ತಗೊಂಡು ಬರ್ತೀವಿ. ನಮಸ್ಕಾರ.